ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀಪ್ಪ. ನಾನು ನಿಮ್ಮ ಜನಪದ ಕಲಾವಿದ Pira Bilikuri. ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಭಾಳಷ್ಟು ಜನ ನನಗೆ ಹುಡುಗರ, ಜನಪದ ಹಾಡುವಂಥ ಹುಡುಗರು ಭಾಳಷ್ಟು ಜನ ಕೇಳಿದರು, ಅಣ್ಣ ಧ್ವನಿ ಬರ್ಬೇಕಂದ್ರೆ ನಾವು ಏನು ತಿನ್ನಬೇಕು ಅಥವಾ ಏನು ಮೆಡಿಸಿನ್ ಐತು ಅಥವಾ ಏನೈತಿ ಅಂಥೇಳಿ. ನನಗೆ ಗೊತ್ತಿರೋ ಪ್ರಕಾರ ಗುಲ್ಗುಂಜಿ ತಪ್ಪಲ ಯಾವುದಪ್ಪ ಅಂತಂದ್ರೆ ಹಿಂದೆ ಐತಿ, ಇಲ್ಲಿ ಕಾಣೋದೈತಿ, ತೋರಿಸ್ತೀನಿ ಅದನ್ನು. ಈ ಗುಲ್ಗುಂಜಿ ತಪ್ಪಲದಿಂದ ಭೀ ಹಿಂದೆ ಎಷ್ಟಿಗೆ ಮೂಲ ಪದ, ಡೊಳ್ಳಿನ ಪದ ಹಾಡೋರು ಕೂಡ ಈ ಗುಲ್ಗುಂಜಿ ತಪ್ಪಲ ಬೆಲ್ಲನ ಕೂಡ ಉಪಯೋಗಿಸ್ತಿದ್ರು. ಆಕಸ್ಮಿಕವಾಗಿ ನೀವು ಟ್ರೈ ಮಾಡ್ಬೋದಾದ್ರೆ ಗುಲ್ಗುಂಜಿ ತಪ್ಪಲ, ಇದಕ್ಕೂ ಕೂಡ ದನಿ ಚಲೋ ಬರ್ತೈತಿ. ಇದನ್ನು ತಿಂದು ಹಾಡು ಹಾಡಕ್ಕೆ ನಿಂತ್ರೆ ದನಿನೂ ಒಳ್ಳೆ ಸಬಳ ಬರ್ತೈತಿ, ಚಲೋ ಬರ್ತೈತಿ, ಏರು ಬರ್ತೈತಿ. ಇದು ಗುಲ್ಗುಂಜಿ ತಪ್ಪಲ ಹೆಂಗೈತಿ ಅಂತೇಳಿ ಬ್ಯಾಕ್ ಕ್ಯಾಮ್ರಾದಾಗ ತೋರಿಸ್ತೀನಿ ನೋಡಿರಿ, ಹೆಂಗಿರ್ತೈತಿ ಏನಂಥೇಳಿ ನೋಡ್ರಿಪ್ಪ. ಈ ಥರ ಐತಿ ಗುಲ್ಗುಂಜಿ ತಪ್ಪಲ. ಗುಲ್ಗುಂಜಿ ಯಾವುದಪ್ಪ ಅಂತಂದ್ರೆ ನಿಮ್ಗೆ ಅದು ಗೊತ್ತಾಗದ್ರಕ್ಕೂ ಕೂಡ ಇಲ್ಲಿ ಕಾಯ್ದವು, ಇವತ್ತು ಹರ್ಕೊಂಡು ತೋರಿಸ್ತೀನಿ. ಈ ಥರ ಇರ್ತಾವೆ. ಇವಕ್ಕೆ ಈ ಕಾಯಿಗೆಲ್ಲ ಒಂದು ನಮ್ನಿ ಹಿಂಗೆ ಕಣ್ಣು ಕಣ್ಣು ಇರ್ತಾವೆ. ತಪ್ಪಲ ಇಲ್ಲಿ ಐತಿ ನೋಡ್ರಿ ಇದು. ಈ ತಪ್ಪಲ ಸಣ್ಣ ಜಜ್ಜಿ ಬೆಲ್ಲದ ಜೊತೆಗೆ ತಿಂತಾರು. ಅಂದ್ರೆ ಯಾವಾಗೂ ತಿನ್ನಂಗಿಲ್ಲ, ಬಟ್ ನಾವು ಇವತ್ತೊಂದು ಡೊಳ್ಳಿನ ಪದನ ಹಾಡಕ್ಕೆ ಹೋಗಲಿ ಅಥವಾ ಒಂದು ಜಾನಪದ ಸಾಂಗ ಹಾಡಕ್ಕೆ ಹೋಗಲಿ, ಅಲ್ಲಿ ಆ ಜಾಗದ ಮ್ಯಾಗ ತಿಂದ ಹಾಡಿದ್ರೆ ಧ್ವನಿ ನಿಬಳು ಬರ್ತೈತಿ. ನಾನು ಒಂದೊಂದು ಸಲ ಟ್ರೈ ಮಾಡಿದ್ದೀನಿ ಇದನ್ನು ಹೇಳ್ಬೇಕಪ್ಪ ಅಂತಂದ್ರೆ. ನೋಡ್ಕೋರಿ ಎಲ್ಲರೂ ಕಂಟಿನ್ಯೂ ಆಗಿ. ನಮ್ಮ ಸಂಚಾರಿ ಕುರುಬರಿಗೆ ಅಂತೂ ಗೊತ್ತಿರತೈತಿ ಇದು, ಕೆಲವೊಂದು ಜನಕ್ಕೆ ಗೊತ್ತಿರಂಗಿಲ್ಲ ಅಷ್ಟೆ. ಈ ಥರ ಐತಿ ನೋಡಿರಿ. ಎಲ್ಲರೂ ನೋಡ್ಕೊಂಡಿರಲ್ಲಪ್ಪ ಇನ್ನ ಮಟ. ಹಂಗೆ Pira Bilikuri Official YouTube channel ಯಾರೇ ಫಸ್ಟ್ ಟೈಮ್ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿರಿ. ಮತ್ತು ಯಾವಾಗೂ ಇಂಥ ಹೆಚ್ಚಿನ ವಿಡಿಯೋಕ್ಕೆ ಬಂದ ಭೇಟಿ ಆಗ್ತೀನಿ. ಎಲ್ಲರಿಗೆ ನಮಸ್ಕಾರ.